ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ಚೆನ್ನಾಗಿರೋದು ಲಾಂಗ್ ಹಾರ ಡಿಸೈನ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಹೆವಿ ಗ್ರ್ಯಾಂಡ್ ಬೇಕು ಅನ್ನೋರು ಈ ಥರದ್ದನ್ನು ಚಾಯ್ಸ್ ಮಾಡ್ಬೋದು. ಇದೊಂದು ಮಾವಿನಕಾಯಿ ಡಿಸೈನ್. ಇದು ಆ ಕಾಲದಿಂದನೂ ಟ್ರೆಂಡಿಂಗಲ್ಲಿದೆ, ನೀವು ನೋಡ್ಬೋದು. ಇದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಲಕ್ಷ್ಮಿ ಪೆಂಡೆಂಟು ತುಂಬ ಚೆನ್ನಾಗಿದೆ ನೋಡಿ. ಸುತ್ತ ಮಾವಿನಕಾಯಿ ಥರ ಡಿಸೈನ್ ಬಂದಿದೆ ಮತ್ತು ಫುಲ್ ಗ್ರ್ಯಾಂಡಾಗೂ ಕಾಣಿಸುತ್ತೆ, ಚೆನ್ನಾಗಿರತ್ತೆ. ಈ ಥರದ್ದು ನೀವು ಮಾಡಿಸ್ಕೊಬೇಕು ಅಂದರೆ ಒಂದು 40 ಗ್ರಾಮ್ ಆದರೂ ಬೇಕು, ಓಕೆನಾ? ಲೈಟ್ ವೆಯ್ಟ್ ಅಂದ್ರೂ ಚೆನ್ನಾಗಿರತ್ತೆ. ಇದು ಅಷ್ಟೇ ಹತ್ತತ್ರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು with back chain, without back chain ಮಾಡಿಸ್ಕೋಬೇಕು ಈ ಥರ ಲಾಂಗ್ ಹಾರ ನನ್ನ ಪ್ರಕಾರ. ವಿತ್ ಬ್ಯಾಕ್ ಚೈನು ಜಾಸ್ತಿ ಗ್ರಾಮ್ಸ್ ತೂಕ ಬೇಕಾಗುತ್ತೆ. ನೋಡಿ, ಇದಂತೂ ತುಂಬ ಇಷ್ಟ ಆಯ್ತು ನನಗೆ. ಸೊ ಯಾರಾದರೂ ನಮಗೆ ಗ್ರ್ಯಾಂಡ್ ಬೇಕು ನೋಡಿ, ಇದು ಹಾಲ್ ಮಾರ್ಕು ಕೂಡ ಇದೆ 916ಇಂದು. ಯಾರಾದರೂ ನಮಗೆ ಗ್ರ್ಯಾಂಡ್ ಬೇಕು ಅನ್ನೋರಾದರೆ ಈ ಥರ ನೋಡಿ ಟ್ರೈ ಮಾಡಿ. ಎನಿ ಟೈಮ್ ಆಲ್ ಟೈಮ್ ಟ್ರೆಂಡಿಂಗಲ್ಲಿರುತ್ತೆ. ಇದಾಗಲಿ, ಕಾಸಿಂಗ್ ಸರ ಆಗಲಿ ಅಥವಾ ಲಕ್ಷ್ಮೀದು ಏನೇ ಇದ್ದರೂ ಆಲ್ ಟೈಮ್ ಟ್ರೆಂಡಿಂಗಲ್ಲೇ ಇರುತ್ತೆ. ಇದೆಲ್ಲ ಹಳೆ ಕಾಲದ ಡಿಸೈನೇ ಮತ್ತೆ ಟ್ರೆಂಡಿಂಗ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ದೂರದಿಂದ ಈ ರೀತಿ ಕಾಣಿಸುತ್ತೆ. ರೇಷ್ಮೆ ಸ್ಯಾರಿಗಳಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಲೆಸ್ ಇಲ್ಲ ಅಂದ್ರೂ ಇದೊಂದು ಚೈನ್ ಹಾಕ್ಕೊಂಡು, ಮಾಂಗಲ್ಯ ಚೈನ್ ಹಾಕ್ಕೊಂಡು ತುಂಬ ಗ್ರ್ಯಾಂಡಾಗೇ ಕಾಣುತ್ತೆ ಅಂತ ಅನ್ಬೋದು. ನಂಗೆ ಇಷ್ಟ ಆಯಿತು. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಈ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ please. Okay, bye guys, love you, thank you.